ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೆಆರ್ಎಸ್ಗೆ ಕೆಲವೇ ಕ್ಷಣಗಳಲ್ಲಿ ಸಿಎಂ ಬಾಗಿನ, ಕಾವೇರಿ ಮಾತೆ ಪ್ರತಿಮೆ ಮುಂದೆ ಹೋಮ ಹವನ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಪೂಜೆ. ಕಬಿನಿ ಜಲಾಶಯದಿಂದ ನೀರು ರಿಲೀಸ್. ನಂಜನಗೂಡು ತಾಲೂಕಿನ ಹಳ್ಳಿಗಳಲ್ಲಿ ಪ್ರವಾಹದ ಆತಂಕ. ನೂರಾರು ಎಕರೆ ಭತ್ತದ ಫಸಲು ನಾಶ, ಪರಿಹಾರಕ್ಕೆ ಒತ್ತಾಯ. ಕೆಲವೇ ಹೊತ್ತಲ್ಲಿ ಬೆಂಗಳೂರಿಗೆ ಸುರ್ಜೇವಾಲಾ ಎಂಟ್ರಿ. ಇಂದು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್. ಒಬ್ಬರ ಜೊತೆ ಹತ್ತು ನಿಮಿಷ ಚರ್ಚೆ ನಡೆಸಲಿರುವ ಉಸ್ತುವಾರಿ ಸಚಿವ. ಕಲ್ಪತರು ನಾಡು ತುಮಕೂರು ಜಿಲ್ಲೆಗೆ ಮತ್ತೊಂದು ಗರಿ. ವಿಶ್ವದ ಅತಿ ಎತ್ತರದ ಅಕ್ವಾಡಕ್ ಕೆನಾಲ್ ನಿರ್ಮಾಣ. ಎತ್ತರದ ನಾಲೆ ಮೇಲೆ ರಸ್ತೆ ಒಳಗೊಂಡ ಕೆನಾಲ್. ತಿರುಪತಿಗೆ ಹೋಗಿ ಬರ್ತಿದ್ದ ಟಿಟಿ ವಾಹನ ಅಪಘಾತ. ಕರ್ನಾಟಕದ ಮೂವರು ಭಕ್ತರು ಸ್ಥಳದಲ್ಲೇ ಸಾವು. ಆಂಧ್ರಪ್ರದೇಶ ಮದನಪಲ್ಲಿಯ ಬಳಿ ಘಟನೆ.